ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಕೃತಿಕಾ ಆಲಕ್ನೂರ್. ಇವತ್ತು ಪನ್ನೀರ್ ಮಸಾಲ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ನಮ್ಮ ಕಿಚನ್ಗೆ. ಹಾಯ್ ಫ್ರೆಂಡ್ಸ್, ಪನ್ನೀರ್ ಮಾಡುವ ಸಾಮಗ್ರಿಗಳು ಯಾವಂತ ಹೇಳ್ಕೊಡ್ತೀನಿ ಬನ್ನಿ. ಪನ್ನೀರ್, ಕೊಬ್ಬರಿ, ಸಣ್ಣ ಸಣ್ಣಾಗಿ ಹೆಚ್ಚಿಕೊಂಡ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಅಡ್ಡಡ್ಡಾಗಿ ಹೆಚ್ಚಿಕೊಂಡ ಮೆಣಸಿನಕಾಯಿ 3, 2 ಟೊಮ್ಯಾಟೊ, ಬಿಳಿ ಬಿಳಿ ಎಳ್ಳು, ಮೆಂತೆ, ಕರಿಮೆಣಸು, ಏಲಕ್ಕಿ, ಚಕ್ಕೆ, ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ವಟಾಣಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಪೌಡರ್. ಮೊದಲು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅರಿಶಿನ ಪುಡಿ, ಖಾರ, ಪನ್ನೀರ್ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಅದನ್ನ ಒಂದು ಪ್ಲೇಟ್ಗೆ ತಕ್ಕೊಳ್ಬೇಕು. ಅದೇ ಪ್ಯಾನ್ಗೆ ಕರಿಮೆಣಸು, ಎಳ್ಳು, ಬಿಳಿ ಎಳ್ಳು, ಮೆಂತೆ, ಚಕ್ಕೆ, ಏಲಕ್ಕಿ ಹಾಕಬೇಕು. ಹಾಕಿ ಮಿಕ್ಸ್ ಮಾಡಬೇಕು. ಫ್ರೈ ಮಾಡಿ ರುಬ್ಕೋಬೇಕು. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಆಮೇಲೆ ಪೀಸ್ ಪೀಸಾಗಿ ಹೆಂಚ್ಕೊಂಡಿರೋ ಈರುಳ್ಳಿನ ಹಾಕಬೇಕು. ಅದನ್ನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ವಟಾಣಿನ ಹಾಕಬೇಕು. ವಟಾಣಿ ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡಬೇಕು. ಫ್ರೈ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಆನಂತರ ಜೀರಿಗೆ ಹಾಕಬೇಕು. ಮತ್ತು ಉದ್ದುದ್ದಾಗಿ ಹೆಚ್ಕೊಂಡಿರೋ ಮೆಣಸಿನ್ಕಾಯಿನ ಹಾಕಬೇಕು. ಜಾರಿಗೆ ಹಾಕೊಂಡಿರೋ ಟೊಮ್ಯಾಟೊನ ಹಾಕಬೇಕು. ಹಾಕೊಂಡು ಫ್ರೈ ಮಾಡಬೇಕು.
ಫ್ರೈ ಮಾಡಿ ಜಾರ್ಗೆ ಹಾಕೊಂಡಿರೋ ಕೊಬ್ಬರಿನ ಹಾಕಬೇಕು. ರುಬ್ಬಿರೋ ಕೊಬ್ಬರಿ ಮತ್ತು ಟೊಮ್ಯಾಟೊವನ್ನು ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಬೇಕು. ರುಬ್ಬಿರೋ ಮಸಾಲೆ ಮತ್ತು ಶುಂಠಿ ಪೌಡರ್ ಹಾಕಬೇಕು. ಇದು ಚೆನ್ನಾಗಿ 2 ನಿಮಿಷ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುರಿದಿಟ್ಟ ಪನ್ನೀರ್, ಸ್ವಲ್ಪ ಕೊತ್ತಂಬರಿ ಹಾಕಿ ಫ್ರೈ ಮಾಡಿ 1 ನಿಮಿಷ ಫ್ರೈ ಮಾಡಿ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಬೇಕು. 5 ನಿಮಿಷ ಬಾಯ್ಲ್ ಮಾಡಲು ಬಿಡಬೇಕು. ನಂತರ ಇದನ್ನು ಚಪಾತಿ ಜೊತೆ ಸೇವಿಸಲು ಸಿದ್ಧ. ಈಗ ಪನ್ನೀರ್ ರೆಡಿ.